ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಎಪಿಡಿ ಸಂಸ್ಥೆಯು ಗ್ರಾಮೀಣ ಭಾಗದ ಬಡ ವಿಕಲಚೇತನರ ಪಾಲಿನ ಉತ್ತಮ ಸಂಸ್ಥೆಯಾಗಿದೆ ಎಂದು ಚಳ್ಳಕೆರೆ ತಾಲೂಕು ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ಮಂಜಪ್ಪ ತಿಳಿಸಿದ್ದಾರೆ. ಗುರುವಾರ ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಿತ್ರದುರ್ಗ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಚಿತ್ರದುರ್ಗ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಳ್ಳಕೆರೆ ಸಮುದಾಯ ಆರೋಗ್ಯ ಕೇಂದ್ರ, ನಾಯಕನಹಟ್ಟಿ ಪ್ರಾಟ್ ಅಂಡ್ ವಿಟ್ನಿ ನಿಶಾರ್ಡ್ ಸೇವಾ ಸಂಸ್ಥೆ, ಓಂ ಆಸ್ಪತ್ರೆ ರಾಣಿಬೆನ್ನೂರು, The Association of People Disability ಸಂಸ್ಥೆ ರಾಣಿಬೆನ್ನೂರು ಇವರುಗಳ ಸಹಯೋಗದಲ್ಲಿ ಬೆನ್ನುಹುರಿ ಅಪಘಾತ ವ್ಯಕ್ತಿಗಳಿಗೆ ವೈದ್ಯಕೀಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ರೋಹಿಣಿ ಮಾತನಾಡಿದರು. ಇದೇ ವೇಳೆ ಸಂಯೋಜಕರು ಎಡಿಪಿ ಸಂಸ್ಥೆ ರಾಣಿಬೆನ್ನೂರು ನಿಂಗಪ್ಪ ಕೆ ದೊಡ್ಮನಿ, ನಲ್ಗೇತನಹಟ್ಟಿ ಪತ್ರಕರ್ತ ಓಬಳೇಶ್, ಸಹಾಯಕ ವ್ಯಾಯಾಮ ತಜ್ಞರಾದ ಶ್ರೀಮತಿ ಸುಮಂಗಳ, ಎಡಿಪಿ ರಾಣಿಬೆನ್ನೂರು ಯುಆರ್ಡಬ್ಲ್ಯೂ ವಿಶ್ವನಾಥ್, ಬೋಸೇದೇವರಹಟ್ಟಿ ಪ್ರಶಾಂತ್, ಎಪಿಡಿ ಸಂಸ್ಥೆ ರಾಣಿಬೆನ್ನೂರು ಸೇರಿದಂತೆ ವಿಕಲಚೇತನರು ಹಾಜರಿದ್ದರು.
ಅಪಘಾತಗಳಿರ್ಬೋದು, ಮೇಲಿಂದ ಕೆಳಗೆ ಬೀಳ್ತಕ್ಕಂಥ ಇರ್ಬೋದು, ಇನ್ನೊಂದು ಹುಟ್ಟಿನಿಂದ ಬಂದಿರ್ತಕ್ಕಂಥ ಕಂಜೆನಿಟಲ್ ಡಿಸೀಸಸ್ ಅಂತ ಹೇಳ್ತೀವಲ್ಲ ಅದಿರ್ಬೋದು. ಸೊ ಜೊತೆಗೆ ಇನ್ಫೆಕ್ಷನ್ಸ್ ಅಂತ ಹೇಳಿದ್ವಿ. ಈಗ ಟ್ಯೂಬರ್ಕ್ಯುಲೋಸಿಸ್ ಬೆನ್ನಿನ ಮೂಳೆಗೆ TB ಥರ ಆದರೆ ಪಾಟ್ ಸ್ಪೈನ್ ಅಂತ ಕರಿತೀವಿ, ಆ ಥರ ಆದರೆ ಚೈತನ್ಯ ಕಳ್ಕೊಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಏನಪ್ಪ ಅಂದರೆ ಈ ಕಂಜೆನಿಟಲ್ ಈ ವೆಹಿಕಲಿಂದ ಬಿದ್ದ ಆಕ್ಸಿಡೆಂಟು ನೋಡೋದು ನಿಜಕ್ಕೂ ಕ್ಯಾಶುಯಾಲಿಟಿ ನಾವು ಡ್ಯೂಟಿ ಮಾಡ್ತೀವಲ್ಲ, ಯಾಕಪ್ಪ ಹಿಂಗಾಗುತ್ತೆ ಅಂತ ಅನ್ಸುತ್ತೆ. ಯಾರಿಗೂ ತಾಳ್ಮೆ ಇಲ್ಲ. ನನ್ನ ಕಿವಿ ಮಾತೇನಪ್ಪ ಅಂದರೆ ಒಂದು ಸೆಕೆಂಡು, ಒಂದೇ ಒಂದು ಸೆಕೆಂಡ್, ಒಂದು ನಿಮಿಷ ಅಲ್ಲ, ಅಲ್ಲಿ ಇರೋದು ಒಂದು ಕ್ರಾಸ್ ಆಗೋ ತನಕ ಅಥವಾ ಆ ಮೇಂಟೈನು ಸ್ಪೀಡು ಅದನ್ನು ಒಂದು ಸೆಕೆಂಡ್ ನಾವು ಮೇಂಟೈನ್ ಮಾಡಿದ್ರೆ ಅವ್ನು ಅಟ್ಲೀಸ್ಟ್ ಪಾಸ್ ಆಗಿರ್ತಾರೆ, ಆ ದೊಡ್ಡ ವೆಹಿಕಲ್ ಪಾಸ್ ಆಗಿರುತ್ತೆ. ಆ ದೊಡ್ಡ ವೆಹಿಕಲ್ ಹೋಗೋದ್ರೊಳಗಡೆ ನಾನು ಹೋಗ್ಬಿಡ್ತೀನಿ, ತೊಗೊಂಡು ಹೋಗ್ಬಿಡ್ತೀನಿ, ಓವರ್ಟೇಕ್ ಮಾಡಿಬಿಡ್ತೀನಿ. ಆ ಅರ್ಜೆನ್ಸಿ ಇರೋದ್ರಿಂದಲೇ ನಾವು ನಿಜಕ್ಕೂ ಇವತ್ತು ಒಂದು ಇಷ್ಟೊಂದು ಆಕ್ಸಿಡೆಂಟ್ಸು, ಅದರಿಂದ ಅಂಗವಿಕಲತೆಗಳು ಕಾಣ್ತಿದ್ದೆ ನಾನು ನೋಡ್ತಾ ಇದ್ದೀನಿ. ಭಾಳ ಬೇಜಾರಾಗ್ತಕ್ಕಂಥದ್ದು. ಎಷ್ಟೆಷ್ಟು ಹೆಂಗಿರ್ತಕ್ಕಂಥ ಹುಡುಗರು, ಅವರಿಗಂತೂ ತಾಳ್ಮೆ ಅನ್ನೋದಿಲ್ಲ. 18 ವರ್ಷ ಒಳಗಡೆನೆ ಅವ್ರಿಗೆ DL ಇರಲ್ಲ, ಹೋಗ್ಬಿಟ್ಟು ಎಷ್ಟು ಆಕ್ಸಿಡೆಂಟ್ಸು ಅಂದರೆ ನಮ್ಮ ಚಿತ್ರದುರ್ಗ ಆಲ್ಮೋಸ್ಟ್ ನಾವು ನಂಬರ್ 1 ಇದ್ದೀವಿ ಅಂತ. ಹೈವೇಗಳು 3-4 ಹೈವೇಗಳು ಕಾಂಟ್ಯಾಕ್ಟ್ ಆಗುತ್ತೆ, ಅದರಲ್ಲಿ ಆಕ್ಸಿಡೆಂಟ್ಸ್ಗಳು, ಜೀವ ಕಳ್ಕೊಳ್ಳೋದು. ಅವ್ರಿಗೆ ಒಂಥರ ಏನು ಅನ್ಸೋದಿಲ್ಲ. ನಾವು ಬರ್ತೀವಿ ಒಂದು ದಿನಕ್ಕೆ 1-2 ನಾವು PM ಮಾಡ್ತೀವಿ, ಆಕ್ಸಿಡೆಂಟ್ ಆಗಿ PM ಮಾಡ್ತೀವಿ ಚಳ್ಳಕೆರೆ ಜನರಲ್ ಹಾಸ್ಪಿಟಲ್ ಅಂದರೆ ನಿಮ್ಮ ದುರ್ಗಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಎಷ್ಟಿರ್ಬೋದು ಅಂತ ಲೆಕ್ಕ ಹಾಕಿ. ಸೊ ಒಂದು ಕಿವಿ ಮಾತು ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಹೇಳ್ತಕ್ಕಂಥದ್ದು ಹುಡುಗರಿಗೆ ಅಟ್ಲೀಸ್ಟ್ ಅವರಿಗೆ ಒಂದು ಸ್ಥಿಮಿತ ಬುದ್ಧಿ ಬರೋವಾಗ ಅದನ್ನು ಟ್ರಾಫಿಕ್ ರೂಲ್ಸ್ ಏನು, ಒಂದು ಮಾನಸಿಕ ಸ್ಥಿಮತೆ, ಗಾಡಿ ಓಡಿಸ್ಬೇಕಾದಾಗ ಸ್ವಲ್ಪ ತಾಳ್ಮೆ ತಗೊಂಡು ಓಡಿಸಿದ್ರೆ ಹಂಗಾಗಲ್ಲ. ಜೊತೆಗೆ ಹೆಲ್ಮೆಟ್ ವೇರ್ ಮಾಡಬೇಕು. ಹೆಲ್ಮೆಟ್ ವೇರ್ ಮಾಡಿದ್ರೆ ಎಷ್ಟೋ ಜೀವಗಳು ಉಳ್ಕೊಳ್ತವೆ. ಕೆಲವೊಂದು ಸತಿ ತಲೆಯಿಂದಲೇ ಹೆಚ್ಚು ಕಡಿಮೆ ತಲೆಗೆ ಏಟಾಗಿನೇ ಇಂಜುರೀಸ್ ಆಗ್ತಕ್ಕಂಥದ್ದು, ಕ್ವಾಡ್ರಿಪ್ಲೇಜಿಯಾ ಆಗೋದು, ಕೈ ಕಾಲು ಬಿದ್ದೋಗೋದು, ತಲೆಗೆ ಏಟಾಗಿ ಮೆದುಳಿಗೆ ಏಟಾಗಿ ರಕ್ತಸ್ರಾವ ಆಗಿ ಪ್ಯಾರಲಿಸಿಸ್ ಆಗಿ ಆಗ್ತಕ್ಕಂಥದ್ದು. ಸೊ ಜೊತೆಗೆ ಜೀವ ಹೋಗ್ತಕ್ಕಂಥದ್ದು, ಸಣ್ಣ ಪುಟ್ಟದಾಗಿ ಉಳ್ಕೊಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಂಪಲ್ಸರಿ ಹೆಲ್ಮೆಟ್ ವೇರ್ ಮಾಡಲಿಕ್ಕೆ. ಆಲ್ಮೋಸ್ಟ್ ಎಲ್ಲರೂ ರೈತರು ಕುಟುಂಬದಿಂದ ಬಂದಿರತಕ್ಕಂಥದ್ದು. ಕೆಲವೊಬ್ರಿಗೆ ನಾನು ಕೇಳ್ತಾ ಇದ್ದೆ ಹೆಂಗಾಯ್ತು ಅಂತೇಳಿ, ಅವರು ಲಾರಿಯಿಂದ ಲೋಡ್ ಮಾಡಬೇಕಾದಾಗ ಬಿದ್ದರು, ಚೀಲಗಳು ಮೂಟೆಗಳು ಬಿತ್ತು, ಅವರು ಕೆಳಗಡೆ ಬಿದ್ದರು ಅಂತ. ಅದನ್ನು ನಾವು ಬೇರೆ ತಪ್ಪಿಸೋಕ್ಕಾಗುತ್ತಾ ಇಲ್ಲ ಅಲ್ವಾ? ಕೆಲಸ ಮಾಡ್ತಾ ಇದ್ದೀವಿ ನಾವು, ಜೀವನ ಮಾಡೋಕ್ಕೋಸ್ಕರನೇ, ಹೊಟ್ಟೆ ಹೊರೆಗೋಸ್ಕರನೇ ಮಾಡ್ತಾ ಇದೀವಿ. ಎಲ್ಲರೂ ಒಂದಲ್ಲ ಒಂದು ರೀತಿ ಕೂಲಿಗಾರರೆ, ಹೊಟ್ಟೆಗೆ ಮಾಡೋದು. ಈಗ ನಾನು ಡಾಕ್ಟರ್ ಇರ್ಬೋದು, ಸೊ ಅವ್ರು ವರದಿಗಾರ ಇರ್ಬೋದು, ಮೇಡಮ್ ಇರ್ಬೋದು, ಇನ್ನು ನಾವು ಒಂದು ಕೆಲಸ, ರೈತರು ಎಲ್ಲರೂ ಎಲ್ಲರೂ ಹೊಟ್ಟೆಗೋಸ್ಕರನೇ ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಜವಾಬ್ದಾರಿ ಬೇಕು. ಮಾಡಬೇಕಾದಾಗ ಅದು ಬೀಳುತ್ತೆ ಇಲ್ವೋ, ಚೆನ್ನಾಗಿ ಕಟ್ಟಿದಾನ ಇಲ್ವೋ, ಅವನು ಅಟ್ಲೀಸ್ಟ್ ಲಾರಿ ಹತ್ಬೇಕಾದಾಗ ಟ್ರ್ಯಾಕ್ಟ್ರಿಂದ ಮತ್ತು ಗಾಡಿಯಲ್ಲಿ ನೀವು ಲೋಡ್ ಮಾಡ್ಕೊಂಡು ಬರಬೇಕಾದಾಗ ಅದು ತಡೆಯುತ್ತೋ, ಬ್ಯಾಲೆನ್ಸ್ ಇದೆಯೋ ಇಲ್ಲೋ, ಹತ್ತಿರ ಆಗುತ್ತೋ, ಅದೆಲ್ಲ ಯೋಚನೆ ಮಾಡ್ಕೊಂಡು ಮಾಡಬೇಕು. ಮಾಡಿದರೆ ನಮ್ಮ ಕುಟುಂಬದ ಸಫರಿಂಗ್ಸ್ ಕಡಿಮೆ ಆಗುತ್ತೆ, ನಮ್ಮ ಸಫರಿಂಗ್ಸ್ ಕಡಿಮೆ ಆಗುತ್ತೆ. ನೋಡಿ, ನಿಜಕ್ಕೂ ಬೇಜಾರು ಅನ್ಸುತ್ತೆ. ಒಂದು ಈ ಕಾರ್ಯಕ್ರಮದ ಮುಖ್ಯ ಇಷ್ಟೆಲ್ಲ ನಾವು ಸ್ವಲ್ಪ ಪ್ರಿಕಾಷನ್ ತಗೊಂಡ್ರೆ ನಮ್ಮ ಮುಂದಿನ ಜನ್ರೇಷನ್ಸು ಇವರಿಗೆ ಹುಷಾರಾಗತ್ತಪ್ಪ, ಹುಷಾರಾಗಿ ಓಡು, ಹುಷಾರಾಗಿ ಗಾಡಿ ಓಡಿಸು, ಕೆಲ್ಸಕ್ಕೆ ಹೋಗ್ತಿದ್ಯಾ ಅದು ಮಾಡು, ಅವನು ಸ್ವಲ್ಪ ತಲೆಗೆ ತಗೊಂಡ್ರೆ, ಗಾಡಿ ಓಡಿಸು, ಹೆಲ್ಮೆಟ್ ಹಾಕೊಂಡ್ರೆ ಸ್ವಲ್ಪ ನಾವು ಅಪಘಾತ ಪ್ರಕರಣಗಳನ್ನ ಕಡಿಮೆ ಮಾಡಬಹುದು ಅನ್ನೋದು ನನ್ನ ಒಂದು ಭಾವನೆ. ಸೊ ಜೊತೆಗೆ ಈಗ ಆಗೋಗ್ಬಿಟ್ಟಿದೆ, ಏನೂ ಮಾಡೋಂಗಿಲ್ಲ. ಸೊ ನಾವು ಪ್ರತಿ ಸರಿ ಕ್ಯಾಂಪ್ಗಳು ನಾನು 8-9ನೇ ವರ್ಷದಿಂದ ನಾವು ಕ್ಯಾಂಪ್ಗಳು ನೋಡ್ಬೇಕಾದಾಗ ಎಲ್ಲರೂ ತುಂಬ ಜನ ಈಗ ಆಲ್ಮೋಸ್ಟ್ ಓಡಾಡೋಕೆ ಸ್ಟೇಜಲ್ಲೇ ಇರ್ತಾ ಇರಲಿಲ್ಲ, ಕೈ ಕಾಲು ಸ್ವಾಧೀನನೇ ಇರ್ತಕ್ಕಿರೋಂಥವ್ರು ಇವತ್ತು ಆಲ್ಮೋಸ್ಟ್ ನಡ್ಕೊಂಡ್ ಬರ್ತಿದ್ದಾರೆ. ಸೊ ಒಂದು ಆಶಾಭಾವನೆ ಆಗಿದೆ. ಸೊ ಅವರಿದ್ರು ಇದಾದ ತಕ್ಷಣ ನನ್ನ ಜೀವನ ಮುಗೀತು, ಎಲ್ಲ ಹೋಯ್ತು ಅಂತಕ್ಕಂಥದ್ದಿಲ್ಲ, ಆಯ್ತಾ? Day by day, day by day improvement ಆಗ್ತಕ್ಕಂಥ ಚಾನ್ಸಸ್ಸು ಇರುತ್ತೆ. ಅದಕ್ಕೆ ನಮ್ಮ ಬಾಡಿ ಮತ್ತೆ ಸ್ಪಂದಿಸಬೇಕು. ನೀವು ತಗೊಳ್ತಕ್ಕಂಥ ಕೆಲವೊಂದು ಪ್ರಿಕಾಷನರಿ ಮೆಜರ್ಸ್ ಹೇಳ್ತೀವ. ಒಂದಂದ್ರೆ ಯೂರಿನ್ ಇನ್ಫೆಕ್ಷನ್ ಎಲ್ಲರೂ ನೋಡಿದ್ವಿ, ತುಂಬ ಜನ ಕೂತ ತಾನೇ ಕೂತಿರ್ತೀವಿ, ಓಡಾಡೋದಿಲ್ಲ ಜಾಸ್ತಿ, ಓಡಾಡ್ಲಿಕ್ಕೆ ಅವಕಾಶ ಆಗಲ್ಲ, ಬಾಡಿ ಸ್ಪಂದಿಸಲ್ಲ, ಶರೀರ ಬ್ಯಾಲೆನ್ಸ್ ಇರಲ್ಲ, ಯೂರಿನ್ ಎದ್ದು ಹೋಗೋದಿಲ್ಲ. ಸೆಲ್ಫ್ ಕ್ಯಾಥೆಟರೈಸೇಷನ್ ಮಾಡ್ಕೊಳ್ಳೋದ್ರಿಂದ ಯೂರಿನ್ ಮೂತ್ರಕೋಶದ ಸ್ಟಾಗ್ನೆಂಟ್ ಆಗಿ ನಿಂತ್ಕೊಂಡು ಯೂರಿನ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದು ಯೂರಿನ್ ಇನ್ಫೆಕ್ಷನ್ ಮತ್ತು ಯೂರಿನ್ ಅಂದರೆ ಮೂತ್ರ ನಾಳಗಳಿಗೆ ಬಂದು ಕಿಡ್ನಿಗೆ ಹೋಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಸ್ವಲ್ಪ ಈಗೇನು CSC ಮಾಡ್ಕೊಳ್ತಕ್ಕಂಥವ್ರು ಒಂದು ಸರಿ ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಕಲೆಕ್ಷನ್ ಜಾಸ್ತಿ ಕಡಿಮೆ ಬೇಡಿ. ಯೂರಿನ್ ಹೋಗ್ತಕ್ಕಂಥವ್ರು ಅಟ್ಲೀಸ್ಟು ಜಾಸ್ತಿ ಕಲೆಕ್ಷನ್ ಆಗಿದ್ರೆ ಫ್ರೀಕ್ವೆಂಟಾಗಿ ಹೋಗ್ಬೇಕು. ಕಲೆಕ್ಷನ್ ಆದರೆ ಯೂರಿನ್ ಚಾನ್ಸಸ್ ಇನ್ಫೆಕ್ಷನ್ ಜಾಸ್ತಿ. ಆಮೇಲೆ ಅದು ಯೂರಿನ್ ಇನ್ಫೆಕ್ಷನ್ ನಾವು ಟ್ರೀಟ್ ಮಾಡಲಿಕ್ಕೆ ಕ್ಯಾಂಪ್ ಉದ್ದೇಶಗಳೇನಂತಂದರೆ ಜಾಸ್ತಿ ಯೂರಿನ್ ಇನ್ಫೆಕ್ಷನು, ಮಲಗಿ ಮಲಗಿ bed sores, urine infection, kidney problem. So ಮತ್ತು ಈ ಬಿಸಿಲಿಗೆ ನಾವು ಎಕ್ಸ್ಪೋಸ್ ಆಗಲ್ಲ, ಹೋಗೋದೇ ಇಲ್ಲ ಬಿಸಿಲಿಗೆ. ಸೊ ಬಿಸಿಲಿಗೆ ಎಕ್ಸ್ಪೋಸ್ ಆಗಲಿಲ್ಲ ಅಂದ್ರೆ ಏನಾಗುತ್ತೆ ಅಂತಂದರೆ ವಿಟಮಿನ್ ಡಿ ಅಂಶ ಕಡಿಮೆ ಆಗುತ್ತೆ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗುತ್ತೆ, ಬಾಡಿಯಲ್ಲಿ ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತೆ, ಸಾಂದ್ರತೆ ಕಡಿಮೆ ಆಗುತ್ತೆ. ಸಣ್ಣ ಪುಟ್ಟ ಬಿದ್ದಿರೆ ಫ್ರಾಕ್ಚರ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಬಿಸಿಲಿಗೆ ಎಕ್ಸ್ಪೋಸ್ ಆಗಬೇಕು, ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗಬೇಕು, ಆಗಿರ್ತಕ್ಕಂಥದ್ದು ಮಲಿಗೆ ಮಲಿಗೆ ಆಗಿರೋ.